ಕಾಂಗ್ರೆಸ್ಸು ನಮ್ಮನ್ನು ನಡೆಸ್ಕೊಂಡಿರ್ತಕ್ಕಂಥ ರೀತಿ ಇವತ್ತು ಜೊತೆಯಲ್ಲಿ ಈ ಕಾಂಗ್ರೆಸ್ನ ಪಕ್ಷ ಇವತ್ತು ಏನು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ತಾವೊಂದು ವಿಷಯ ಗಮನಿಸಬೇಕಾಗ್ತದೆ. ಈ ಐದು ಗ್ಯಾರಂಟಿಗಳಲ್ಲಿ ಇವತ್ತು ಜನಗಳಿಗೆ ಏನು ಮುಟ್ಟಿಸ್ತಾ ಇದ್ದೀವಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಕಳೆದ ಲೋಕಸಭೆಯಲ್ಲೂ ಕೂಡ ನಾಲ್ಕು ತಿಂಗಳಿದ್ದಂಗೆ ನಾಲ್ಕು ತಿಂಗಳು ಹಾಕದೆ ಹೋದಂಥ ಆ ಒಂದು ಹಣಕಾಸು ಗೃಹಲಕ್ಷ್ಮಿ ಯೋಜನೆ ಕೊನೆ ಹಂತದಲ್ಲಿ ಕೊಡ್ತಾರೆ. ಆನೆ ಟೆಕ್ನಿಕಲ್ ಗ್ರೌಂಡ್ಸ್ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಕೊನೆ ಎರಡು ದಿನ ಇದ್ದಂಗೆ within forty eight hours of the span, within forty eight hours ಅವರು ಇವತ್ತು ಸರ್ಕಾರದ ದುಡ್ಡಿದು, ನಮ್ಮ ರಾಜ್ಯದ ಸಂಪತ್ತಿನ ದುಡ್ಡಿದು, ಕನ್ನಡಿಗರ ತೆರಿಗೆಯ ದುಡ್ಡಿದು, ಅವ್ರ ಜೇಬಿಂದ ಯಾರು ಕೊಟ್ಟಿಲ್ಲ ಇಲ್ಲಿ.
election ನಾಳೆ ಅನ್ನುವಾಗ ಕೊಟ್ಟಿದ್ದು.
ಆ ಎರಡು ತಿಂಗಳು ದುಡ್ಡನ್ನು ಗೃಹಲಕ್ಷ್ಮಿ ಯೋಜನೆಯನ್ನು ಹಾಕಿದ್ರಲ್ಲ, ಆನ್ ಟೆಕ್ನಿಕಲ್ ಗ್ರೌಂಡ್ಸ್ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. I think election election commission also is very much responsible on this.
ಕಾನೂನು ಹೋರಾಟ ಮಾಡ್ತೀರಾ? ಕಾನೂನು ಹೋರಾಟ ಏನಾದರೂ ಮಾಡ್ತೀರಾ ಸರ್ ಅದ ಈ ವಿಚಾರ?
ಅಲ್ಲ, ಈಗ ಕಾನೂನು ಹೋರಾಟ ಈ ವಿಚಾರವಾಗಲ್ಲ, ಹೋರಾಟಗಳು ಮಾಡ್ತಕ್ಕಂಥದ್ದಕ್ಕೆ ಸಾಕಷ್ಟು ವೈಫಲ್ಯತೆಗಳಿದೆ ಸರ್ಕಾರದ್ದು. ಹೋರಾಟ ಅಂತಕ್ಕಂಥದ್ದು ಸುದೀರ್ಘವಾಗಿ ಇನ್ನು ಮೂರು ವರ್ಷಗಳ ಕಾಲ ಜನತಾದಳ ಪಕ್ಷದ ಕಡೆಯಿಂದ ಸುದೀರ್ಘವಾಗಿ ನಡೆಯುತ್ತೆ, ಅದರಲ್ಲಿ ಯಾವುದೇ ರೀತಿ ಸಂಶಯ ಬೇಡ. Thank you ಅಣ್ಣ. ಕಾಂಗ್ರೆಸ್ಸು ನಮ್ಮನ್ನು ನಡೆಸ್ಕೊಂಡಿರ್ತಕ್ಕಂಥ ರೀತಿ ಇವತ್ತು ಜೊತೆಯಲ್ಲಿ ಈ ಕಾಂಗ್ರೆಸ್ನ ಪಕ್ಷ ಇವತ್ತು ಏನು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ತಾವೊಂದು ವಿಷಯ ಗಮನಿಸಬೇಕಾಗ್ತದೆ. ಈ ಐದು ಗ್ಯಾರಂಟಿಗಳಲ್ಲಿ ಇವತ್ತು ಜನಗಳಿಗೆ ಏನು ಮುಟ್ಟಿಸ್ತಾ ಇದ್ದೀವಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಕಳೆದ ಲೋಕಸಭೆಯಲ್ಲೂ ಕೂಡ ನಾಲ್ಕು ತಿಂಗಳಿದ್ದಂಗೆ ನಾಲ್ಕು ತಿಂಗಳು ಹಾಕದೆ ಹೋದಂಥ ಆ ಒಂದು ಹಣಕಾಸು ಗೃಹಲಕ್ಷ್ಮಿ ಯೋಜನೆ ಕೊನೆ ಹಂತದಲ್ಲಿ ಕೊಡ್ತಾರೆ. ಆನೆ ಟೆಕ್ನಿಕಲ್ ಗ್ರೌಂಡ್ಸ್ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಕೊನೆ ಎರಡು ದಿನ ಇದ್ದಂಗೆ within forty eight hours of the span, within forty eight hours ಅವರು ಇವತ್ತು ಸರ್ಕಾರದ ದುಡ್ಡಿದು, ನಮ್ಮ ರಾಜ್ಯದ ಸಂಪತ್ತಿನ ದುಡ್ಡಿದು, ಕನ್ನಡಿಗರ ತೆರಿಗೆಯ ದುಡ್ಡಿದು, ಅವ್ರ ಜೇಬಿಂದ ಯಾರು ಕೊಟ್ಟಿಲ್ಲ ಇಲ್ಲಿ.
election ನಾಳೆ ಅನ್ನುವಾಗ ಕೊಟ್ಟಿದ್ದು.
ಆ ಎರಡು ತಿಂಗಳು ದುಡ್ಡನ್ನು ಗೃಹಲಕ್ಷ್ಮಿ ಯೋಜನೆಯನ್ನು ಹಾಕಿದ್ರಲ್ಲ, ಆನ್ ಟೆಕ್ನಿಕಲ್ ಗ್ರೌಂಡ್ಸ್ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. I think election election commission also is very much responsible on this.
ಕಾನೂನು ಹೋರಾಟ ಮಾಡ್ತೀರಾ? ಕಾನೂನು ಹೋರಾಟ ಏನಾದರೂ ಮಾಡ್ತೀರಾ ಸರ್ ಅದ ಈ ವಿಚಾರ?
ಅಲ್ಲ, ಈಗ ಕಾನೂನು ಹೋರಾಟ ಈ ವಿಚಾರವಾಗಲ್ಲ, ಹೋರಾಟಗಳು ಮಾಡ್ತಕ್ಕಂಥದ್ದಕ್ಕೆ ಸಾಕಷ್ಟು ವೈಫಲ್ಯತೆಗಳಿದೆ ಸರ್ಕಾರದ್ದು. ಹೋರಾಟ ಅಂತಕ್ಕಂಥದ್ದು ಸುದೀರ್ಘವಾಗಿ ಇನ್ನು ಮೂರು ವರ್ಷಗಳ ಕಾಲ ಜನತಾದಳ ಪಕ್ಷದ ಕಡೆಯಿಂದ ಸುದೀರ್ಘವಾಗಿ ನಡೆಯುತ್ತೆ, ಅದರಲ್ಲಿ ಯಾವುದೇ ರೀತಿ ಸಂಶಯ ಬೇಡ. Thank you ಅಣ್ಣ. Thank you.